ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭೀಮ ಮೆರವಣಿಗೆಯಲ್ಲಿ ಹೋಗೋದನ್ನು ತಪ್ಪಿಸ್ಕೊಂಡು ತನ್ನ ಸಾಕು ತಂದೆಯ ಹಾಗೆ ಇದ್ದ ಬಲಿಯನ ಮನೆಗೆ ಹೋಗ್ತಾನೆ. ಅಲ್ಲಿ ಅವನ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾನೆ ಮತ್ತು ಹಸ್ತಿನಾವತಿನಲ್ಲಿ ಏನು ನಡೀತಿತ್ತು ಅಂತ ಎಲ್ಲವನ್ನು ತಿಳ್ಕೊಳ್ತಾನೆ. ಅಷ್ಟೊತ್ತಿಗೆ ಅವನ ಅಂದರೆ ಬಲಿಯನ ಸೊಸೆ ಬಂದುಬಿಟ್ಟು ಒಬ್ಬ ಹೆಣ್ಮಗಳು ಬಂದಿದ್ದಾಳೆ, ನಿಮ್ಮನ್ನು ನೋಡಬೇಕಂತೆ ಅಂತ ಹೇಳ್ತಾಳೆ. ಆಗ ಇವನಿಗೆ ಆಶ್ಚರ್ಯ ಆಗುತ್ತೆ, ತನ್ನನ್ನು ನೋಡಲಿಕ್ಕೆ ಯಾಕೆ ಬರ್ತಾರೆ ಇಲ್ಲಿಗೆ ಅಂತ ಅಂದ್ಕೊಂಡಾಗ, ಅಂದರೆ ಭೀಮಸೇನನ್ನು ಭೇಟಿ ಮಾಡಬೇಕು ಅಂತಲೇ ಅವಳು ಬಂದಿರ್ತಾಳೆ. ಅವಳನ್ನು ಕರಿ ನೋಡಿಬಿಡೋಣ ಏನು ಅಂತ ಅಂಥೇಳಿ ಭೀಮ ಹೇಳ್ತಾನೆ. ಆಗ ಮಾಲಾ ಹೋಗ್ಬಿಟ್ಟು ರೇಖೆಯನ್ನು ಕರ್ಕೊಂಡು ಬರ್ತಾಳೆ. ರೇಖೆ ಅಂದರೆ ಭಾನುಮತಿಗೆ ಸಾಕು ತಾಯಿ ಅವಳು. ಅವಳು ಭಾನುಮತಿ ಮದುವೆ ಮಾಡ್ಕೊಂಡು ಬಂದಾಗ ಅವಳ ಜೊತೆಗೇ ಈಕೆನೂ ಬಂದಿರ್ತಾಳೆ. ಅವಳು ಒಳಗಡೆ ಬರ್ತಾಳೆ, ರಾಜಕುಮಾರನಿಗೆ ಮತ್ತು ಬಲಿಯ ಇಬ್ಬರಿಗೂ ನಮಸ್ಕಾರ ಮಾಡ್ತಾಳೆ. ಭೀಮ ಹೇಳಿದ ಮೇಲೆ ಕೂತ್ಕೊತಾಳೆ. ಭೀಮ ಕೇಳ್ತಾನೆ, ನೀನು ಭಾನುಮತಿಗೆ ಸಾಕು ತಾಯಿನಾ ಅಂತ. ಹೌದು ಅಂಥೇಳಿ ಹೇಳ್ತಾಳೆ ಅವಳು. ಹಸ್ತಿನಾಪುರಕ್ಕೆ ನೀನು ಯಾವಾಗ ಬಂದೆ ಅಂತ ಕೇಳಿದಾಗ, ಕಾಶಿ ರಾಜಕುಮಾರಿ ಮದುವೆ ಆಯ್ತಲ್ಲ, ಆವಾಗ ಅವಳ ಜೊತೆಗೆ ನಾನು ಬಂದೆ ಅಂತೇಳಿ ಹೇಳ್ತಾಳೆ. ಈಗ ನಿನಗೇನು ಬೇಕು ಅಂಥೇಳಿ ಕೇಳ್ತಾನೆ ಅವನು ಭೀಮ. ಯಾರಿಗಾದರೂ ತನ್ನ ಮಾತು ಕೇಳುತ್ತೇನೋ ಅನ್ನೋ ಹಾಗೆ ರೇಖಾ ಸುತ್ತಮುತ್ತ ನೋಡ್ತಾಳೆ. ಆಮೇಲೆ ಮೆಲ್ಲನೆ ಧ್ವನಿಯಲ್ಲಿ ಹೇಳ್ತಾಳೆ, ಒಬ್ಬ ಅಜ್ಞಾತಳಾಗಿ ಇರಬೇಕು ಅಂತ ಬಯಸುವಂತಹ ಒಬ್ಬ ಹೆಣ್ಣುಮಗಳು ನಿಮ್ಮನ್ನು ನೋಡಬೇಕಂತೆ ಅಂತ ಹೇಳಿಬಿಟ್ಟು. ಆಗ ಈ ಭೀಮ ಬಹಳ ಅಸಹಾಯಕನ ಹಾಗೆ ನಟಿಸ್ಕೊಂಡು, ದೇವಾದಿದೇವ, ಹೆಂಗಸ್ರು ಯಾಕೆ ನನ್ನನ್ನು ಹೀಗೆ ಬೆನ್ನು ಹತ್ತುತ್ತಾರೆ, ನನಗೆ ಸ್ವಲ್ಪನಾದರೂ ಶಾಂತಿ ಬೇಡವಾ ಅಂಥೇಳಿ ಕೇಳ್ತಾನೆ. ಆಗ ಭೀಮನನ್ನು ರೇಖಾಳನ್ನು ಭೀಮ ಕೇಳ್ತಾನೆ, ರೇಖಾ ನನ್ನನ್ನು ಆಕೆ ಯಾಕೆ ನೋಡಬೇಕಂತೆ ಅಂತ. ಆಗ ಆಕೆ ಹೇಳ್ತಾಳೆ, ಆಕೆ ಹೇಳಿದ್ದೇನು ಅಂದರೆ, ನನಗೆ ರಾಜ ವೃಕೋದರ ಅಂತ ಹೇಳಿಬಿಟ್ಟು ನಿಮ್ಮನ್ನು ಹೇಳಿದ್ಲು, ನಾನು ರಾಜ ವೃಕೋದರನನ್ನು ನೋಡಬೇಕು, ಒಂದು ಸಾವು ಬದುಕಿನ ಪ್ರಶ್ನೆ ಬಗ್ಗೆ ಮಾತಾಡಬೇಕು ಅಂತೇಳ್ಬಿಟ್ಟು. ಈ ಮಾತನ್ನು ಕೇಳ್ತಿದ್ದ ಹಾಗೆ ಭೀಮನಿಗೆ ಮುಖ ಮಂದಹಾಸದಿಂದ ಅರಳುತ್ತೆ. ಏಕೆಂದರೆ ರಾಜ ವೃಕೋದರ ಅಂತ ಹೇಳಿಬಿಟ್ಟು ಈ ಹಸ್ತಿನಾಪುರದಲ್ಲಿ ಕರೆಯುವಂತಹ ಹೆಣ್ಮಗಳು ಒಬ್ಬಳೇ, ಅವಳು ಜಲಂಧರೆ, ರೆಕ್ಕೆಗಾಲಿನ ಪಾದಕಮಲದ ರಾಜಕುಮಾರಿ. ಅಂದರೆ ಅವಳೇ ನಿಜವಾಗ್ಲೂ ಕಳಿಸಿದಳ ಅಂತ ಇವನಿಗೆ ಒಂದು ಆಶ್ಚರ್ಯ. ರಾಜ ವೃಕೋದರ ಅಂತಲ್ಲ, ರಾಕ್ಷಸಿ ಅಲ್ಲ ತಾನೇ ಅವಳು ಅಂತ ಇವನು ಕೇಳ್ತಾನೆ. ಇಲ್ಲ ಇಲ್ಲ, ಅವಳೊಬ್ಬಳು ಆರ್ಯ ತರುಣಿ, ಬಹಳ ಸುಂದರಿಯಾಗಿದ್ದಾಳೆ ಅಂಥೇಳಿ ರೇಖಾ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಹಾಗಾದರೆ ನಾನು ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂದರೆ ಮದುವೆ ಆಗಿದ್ದರೆ ಆ ಹೆಣ್ಮಗಳಿಗೆ ಗಂಡನನ್ನು ಬಿಟ್ಟು ಒಬ್ಬಳನ್ನೇ ನೋಡೋದಿಲ್ಲ ನಾನು. ಏಕೆಂದರೆ ನನಗೆ ಋಷಿವರ್ಯ ಗುರುದೇವರು ಹೇಳಿದ್ದಾರೆ, ಮದುವೆ ಆದ ಹೆಂಗಸರನ್ನು ಒಂಟಿಯಾಗಿ ನೀನು ಯಾವತ್ತೂ ನೋಡಬೇಡ, ಇದು ತುಂಬ ಅಪಾಯಕಾರಿ ಅಂತ ಹೇಳಿದ್ದಾರೆ ಅಂತೇಳಿ ಹೇಳ್ತಾನೆ. ಆಗ ಬಲಿಯನಿಗೆ ಇವನ ತುಂಟತನ ಗೊತ್ತಾಗತ್ತೆ. ನಗತಾನವನು, ಪುಟ್ಟದಣಿ ಯಾರಿಗೆ ಅಪಾಯಕಾರಿ, ಗಂಡಸ್ಗೋ ಹೆಂಗಸ್ಗೋ ಅಂತೇಳಿ ನಗ್ತಾ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಇದೊಂದು ಪೇಚಿನ ಪ್ರಶ್ನೆ ಆಯ್ತಿದು. ನನ್ನ ವಿಷಯದಲ್ಲಿ ಯಾವಾಗಲೂ ಅಪಾಯ ನನಗೆ ಆಗುತ್ತೆ, ಪ್ರತಿಯೊಂದು ಗಳಿಗೆ ಕೂಡ ನನಗೆ ಸೆಳೆತ ಆದಂತೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಕೇಳ್ತಾ ಇದ್ದೀನಿ, ಆ ತರುಣಿಗೆ ಮದುವೆ ಆಗಿದೆಯಾ ಅಂತ ರೇಖಳ ಕಡೆಗೆ ನೋಡ್ತಾನೆ. ಆಗ ಆಕೆಗೂ ನಗು ಉಕ್ಕಿ ಬರುತ್ತೆ. ನಗುವನ್ನು ತಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಳೆ. ಇಲ್ಲ, ಆ ತರುಣಿಗೆ ಮದುವೆ ಆಗಿಲ್ಲ ಅಂತೇಳಿ ಹೇಳ್ತಾಳೆ. ಮತ್ತೆ ಭೀಮ ಇನ್ನೂ ಏನೋ ಅಸಹಾಯಕನೇನೋ ಅನ್ನೋ ಹಾಗೆ ನಟಿಸ್ತಾನೆ. ಹಾಗಾದರೆ ಇನ್ನೂ ಕಷ್ಟ ಆಯ್ತಲ್ಲ, ಆ ತರುಣಿಗೆ ಹೇಳು, ನಾನು ಬೆಳಗಿನ ಊಟಕ್ಕೆ ತರುಣಿಯರನ್ನೇ ತಿನ್ನೋದು, ಅವಳು ಬಂದರೆ ನಾನು ಅವಳನ್ನು ತಿಂದುಬಿಟ್ರೆ ಅಂತ ಹೇಳಿಬಿಟ್ಟು ನಗುತ್ತಾನೆ ಹೇಳ್ತಾನೆ. ಇವನ ಮಾತನ್ನು ಕೇಳಿ ಬಲಿಯ ಮತ್ತು ರೇಖಾ ಇಬ್ಬರಿಗೂ ನಗವನ್ನು ತಡೀಲಿಕ್ಕೆ ಆಗ್ದಂಗೆ ಆಗುತ್ತೆ. ಮತ್ತು ರೇಖಾ ಕೇಳ್ತಾಳೆ, ಆಕೆನ ನೀವು ಯಾವಾಗ ನೋಡ್ತೀರಾ ಪ್ರಭು? ನಿಮ್ಮನ್ನು ಅವಳು ತುಂಬ ಬೇಗ ನೋಡಬೇಕಂತೆ, ಅದು ಒಬ್ಬಳೇ ನೋಡಬೇಕಂತೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಮತ್ತೆ ಭೀಮ ಅದೇ ಹೇಳ್ತಾನೆ, ತರುಣಿಯರು ನನ್ನನ್ನು ಗುಟ್ಟಾಗಿ ನೋಡೋದು ನನಗೆ ಇಷ್ಟ ಇಲ್ಲ, ಏಕೆಂದರೆ ಅದು ನನ್ನ ಮರ್ಯಾದೆಗೆ ಬಾಧಕ ಆಗುತ್ತೆ, ನನಗಿರೋದೇ ಅಷ್ಟೋ ಇಷ್ಟೋ ಮರ್ಯಾದೆ, ಅದನ್ನು ಕಳೆದು ಬಿಡ್ತಾರೆ ಈ ಮದುವೆ ಆಗದೆ ಇರೋ ತರುಣಿಯರು ಅಂಥೇಳಿ ಹೇಳ್ತಾನೆ. ಆಗ ರೇಖಾ ಹೇಳ್ತಾಳೆ, ಇಲ್ಲ, ನೀವು ಖಂಡಿತ ತನ್ನನ್ನು ನೋಡ್ತೀರಿ ಅಂತ ಆಕೆ ನಂಬಿದಾಳೆ. ಕಷ್ಟದಲ್ಲಿ ಇರೋರಿಗೆ ರಾಜ ವೃಕೋದರ ಯಾವಾಗಲೂ ಸಹಾಯ ಮಾಡ್ತಾನೆ ಅಂತ ಅವಳು ಅಂದ್ಕೊಂಡ್ಬಿಟ್ಟಿದ್ದಾಳೆ ಅಂತೇಳಿ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಹೌದು ಹೌದು, ನಾನು ಯಾವಾಗಲೂ ಸಹಾಯ ಮಾಡ್ತೀನಿ, ಆದರೆ ಯಾವಾಗಾದರೂ ಒಂದೊಂದು ಸಲ ನನಗೆ ಅದು ತುಂಬ ಅಪಾಯ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಂತರ ಹೇಳ್ತಾನೆ, ಒಂದು ಕೆಲಸ ಮಾಡೋಣ, ಮಧ್ಯರಾತ್ರಿನಲ್ಲಿ ಭೇರಿ ನಾದ ಆಗುತ್ತಲ್ಲ, ಆಗ ಜನರಷ್ಟಿರೋದಿಲ್ಲ, ಆಗ ಬಲಿಯನ ಮನೆಗೆ ಆ ಹುಡುಗಿಗೆ ಬರೋಕ್ಕೆ ಹೇಳ್ತೀಯಾ, ಆ ಅಪರಾತ್ರಿಯಲ್ಲಿ ಬರೋಕ್ಕೆ ಅವಳಿಗೆ ಧೈರ್ಯ ಇರುತ್ತಾ ಅಂಥೇಳಿ ಕೇಳ್ತಾನೆ. ಆಗ ರೇಖಾ ಹೇಳ್ತಾಳೆ, ಖಂಡಿತ ಬರ್ತಾಳೆ, ನಾನು ಇರ್ತೀನಿ ಅವಳ ಜೊತೆಗೆ ಅಂತ ಹೇಳಿಬಿಟ್ಟು. ಆಗ ಇವ್ರ ಮಾತನ್ನೇ ಕೇಳ್ತಾ ಇದ್ದ ಬಲಿಯ ಅವನು ಹೇಳ್ತಾನೆ, ನಾನು ಹೇಳ್ತೀನಿ ಕೇಳು, ಮಧ್ಯರಾತ್ರಿಗೆ ಸ್ವಲ್ಪ ಮುಂಚೆ ಪರಮಪೂಜ್ಯ ಮಾತೆ ನಿದ್ದೆ ಮಾಡಿದ ಮೇಲೆ ನನ್ನ ಸೊಸೆ ಮಾಲಾ ಅಖಾಡಕ್ಕೆ ಬರ್ತಾಳೆ, ಪರಮಪೂಜ್ಯ ಮಾತೆಯ ಸೌಧದ ಹಿತ್ತಲ ಬಾಗಿಲಿನ ಬಳಿ ನಿಮಗೋಸ್ಕರ ಕಾಯ್ತಾ ಇರುವಂಥ ಅವಳಿಗೆ ಹೇಳ್ತೀನಿ, ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ಜೊತೆಗೆ ಸೋಮೇಶ್ವರನು ಅಲ್ಲಿರ್ತಾನೆ, ಅವ್ರ ಜೊತೆಗೆ ನೀವು ಬನ್ನಿ ಅಂಥೇಳಿ ಹೇಳ್ತಾನೆ. ರೇಖಾ ಹೊರಟು ಹೋದ್ಮೇಲೆ ಬಲಿಯ ಭೀಮನನ್ನು ಕೇಳ್ತಾನೆ, ಪೂಜ್ಯ ದಣಿ, ನೀವು ನನಗೊಂದು ಅನುಗ್ರಹ ಮಾಡಬೇಕು ಅಂತ. ಆಯಿತು, ಏನು ಹೇಳು ಅಂತ ಹೇಳಿಬಿಟ್ಟು ಭೀಮ ಕೇಳ್ತಾನೆ. ಆಗ ಬಲಿಯ ದನಿ ತಗ್ಗಿಸ್ತಾನೆ, ತಲೆಯನ್ನು ತಗ್ಗಿಸ್ತಾನೆ. ಇಷ್ಟು ವರ್ಷ ಕೃಷ್ಣ ವಾಸುದೇವನ ದರ್ಶನಕ್ಕೋಸ್ಕರ ಕಾಯ್ತಾ ಇದ್ದೀನಿ, ನಾನು ಆ ಪ್ರಭುವಿಗೆ ಪ್ರಣಾಮಗಳನ್ನು ಸಲ್ಲಿಸಬೇಕು, ನೀವು ನನಗೆ ಅದಕ್ಕೊಂದು ಏರ್ಪಾಟು ಮಾಡಿಕೊಡ್ತೀರಾ, ಇದೊಂದೇ ನನ್ನ ಬಾಳಲ್ಲಿ ಅವಕಾಶ ಸಿಕ್ಕೋದು ಅಂಥೇಳಿ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಬಲಿಯ, ನೀನು ಮುದುಕ ಆಗಿದೆಯಾ, ಆದರೂ ನಿನಗೆ ಅವನು ಹುಚ್ಚು ಹಿಡೀತಾ ಅಂತ. ಆಗ ಬಲಿಯ ಹೇಳ್ತಾನೆ, ಪುಟ್ಟ ಪ್ರಭು, ಆತ ಮಲ್ಲವಿದ್ಯೆಯಲ್ಲಿ ತುಂಬ ನಿಪುಣ. ಅವನು 16ನೇ ವಯಸ್ಸಲ್ಲೇ ಕಂಸ ಚಾಣೂರರಂಥ ಜಗಜಟ್ಟಿಗಳನ್ನು ಕೊಂದ. ಇಲ್ಲೂ ಒಂದು ಮಲ್ಲಯುದ್ಧ ಮಾಡಿ ನನ್ನ ಅಖಾಡವನ್ನು ಆತ ಅನುಗ್ರಹ ಮಾಡಿದ್ರೆ ಅಂತ ಹೇಳ್ತಾನೆ. ತಕ್ಷಣ ಭೀಮ, ಆಯಿತು, ನಿನ್ನಿಷ್ಟದಂಗೆ ಆಗಲಿ, ನಾಳೆ ಸರಿಯಾದ ಸಮಯಕ್ಕೆ ನಿನ್ನನ್ನು ಕರ್ಕೊಂಬರೋಕ್ಕೆ ಗೋಪುನ ಕಳಿಸ್ತೀನಿ. ನನ್ನ ಸಂಗಡ ನಿನ್ನ ಮಗ ಸೋಮೇಶ್ವರ ಅಥವಾ ಗೋಪುವಿನ ಸಂಗಡ ಬೇಕಾದರೂ ಕುಸ್ತಿ ಮಾಡಿಸ್ತೀನಿ. ನನ್ನನ್ನು ಕಂಡ್ರೆ ಬಹಳ ಪ್ರೀತಿ ಗೌರವ ಇದೆ. ನನ್ನ ತಮ್ಮ ಅಂದರೆ ನನ್ನ ಮೆಚ್ಚಿನ ತಮ್ಮ ಅನ್ನೋ ಹಾಗೆ ನಾನು ಅವನನ್ನು ನಡೆಸ್ಕೊಳ್ತೀನಿ, ನನ್ನ ಮಾತು ಅವನು ಕೇಳ್ತಾನೆ ಅಂಥೇಳಿ ಭೀಮ ಹೇಳ್ತಾನೆ. ಆಗ ಬಲಿಯ ಹೇಳ್ತಾನೆ, ನನ್ನ ಅಖಾಡದ ಮೇಲೆ ನೀವು ಇಷ್ಟೊಂದು ಅನುಗ್ರಹ ತೋರಿದ್ರೆ, ಕೃಷ್ಣನು ಇಲ್ಲಿಗೆ ಬಂದು ಹೋದರೆ ನನ್ನ ಬಾಳು ಸಾರ್ಥಕ ಆಗುತ್ತೆ ಅಂತೇಳಿ ಹೇಳ್ತಾನೆ. ಬಲಿಯನ ಮನೆಯಿಂದ ಹೊರಡ್ತಾನೆ ಭೀಮ. ರಾಜವಂಶದವರ ಮನೆಗಳು ಇದ್ದ ವಿಸ್ತಾರವಾದ ಬಯಲಿಗೆ ಬರ್ತಾನೆ. ಮೊದಲಿಗಿಂತ ಅವನ ಹೆಜ್ಜೆ ಹಗುರ ಆದ ಹಾಗೆ, ವೇಗ ಹೆಚ್ಚಿದ ಹಾಗೆ ಅವನ ಮನಸ್ಸಿಗೆ ಅನಿಸುತ್ತೆ. ಏಕೆಂದರೆ ಇನ್ನೂ ಒಂದು ಸಲ ಆ ರೆಕ್ಕೆಗಾಲಿನ ಪಾದಗಳಿರೋ ರಾಜಕುಮಾರಿಯನ್ನು ತಾನು ಆ ರಾತ್ರಿ ನೋಡಬಹುದು ಅನ್ನೋ ಒಂದು ಮಾತು ಅವನ ಮನಸ್ಸಿನಲ್ಲಿ ಉತ್ಸಾಹವನ್ನು ಮೂಡಿಸುತ್ತೆ. ತನ್ನ ತೋಳಲ್ಲಿ ಮಲ್ಕೊಂಡಿದ್ಲು, ಅವಳ ತಲೆ ನನ್ನ ಹೆಗಲ ಮೇಲಿತ್ತು, ನಾನು ಅವಳನ್ನು ಹೊತ್ಕೊಂಡು ಹೋಗಿದ್ದೆ, ಇದೆಲ್ಲ ಅವನಿಗೆ ನೆನಪಾಗಿ ಅವನ ಒಂದು ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅರಮನೆ ಹತ್ತಿರಕ್ಕೆ ಬರ್ತಾನೆ ಅವನು. ಅರಮನೆ ಬೈಲಲ್ಲಿ ಜನರ ಸಂದಣಿ ಹೆಚ್ಚಾಗಿರುತ್ತೆ. ಮೆರವಣಿಗೆ ಜೊತೆಯಲ್ಲಿ ಬಂದವರೆಲ್ಲರೂ ಅತಿಥಿಗಳಿಗೆ ಪ್ರಣಾಮ ಮಾಡಲಿಕ್ಕೆ ಅಂತ ಕಾದು ನಿಂತಿರ್ತಾರೆ. ಆಮೇಲೆ ನಡೆಯುವಂತಹ ಅನ್ನ ಸಂತರ್ಪಣೆಗೆ ಅಂದರೆ ಊಟಕ್ಕೋಸ್ಕರ ಇನ್ನೂ ಕೆಲವರು ಕಾಯ್ತಾ ಇರ್ತಾರೆ. ಆಗಾಗ ಎಲ್ಲರೂ ಈ ಪಾಂಡವರಿಗೆ ಜೈಕಾರ ಮಾಡ್ತಾ ಇರ್ತಾರೆ. ಬೇರೆ ಸದ್ದು ಕೂಡ ಕೇಳಿಸ್ತಾ ಇರುತ್ತೆ. ಉತ್ಸವಕ್ಕೋಸ್ಕರ ಆ ಇಡೀ ಬಯಲು ಸಿಂಗಾರ ಆಗಿರುತ್ತೆ. ಭೀಮನಿಗೆ ಇದನ್ನೆಲ್ಲವನ್ನು ನೋಡಿ ಅಮಿತಾನಂದವಾಗುತ್ತೆ. ಅರಮನೆ ಬಯಲಲ್ಲಿ ಹಳೆಯ ಮರಗಳು ಕೆಲವು ನೆರಳು ಬೀಳ್ತಾ ಇರುತ್ತವೆ. ಭೀಮನಿಗೆ ಈ ಮರಗಳು ಒಂದು ರೀತಿಯ ಗೆಳೆಯರಿದ್ದ ಹಾಗೆ ಕೆಲವನ್ನ ಗುರುತು ಹಿಡಿತಾನೆ. ಎಷ್ಟೋ ಮರಗಳನ್ನು ಎಷ್ಟು ಸತಿ ಹತ್ತಿ ಹಿಡಿದಿದ್ನೋ ಅವನು ಹುಡುಗ ಆಗಿದ್ದಾಗ ಅವನಿಗೆ ನೆನಪಾಗೋದಿಲ್ಲ. ಅವೆಲ್ಲ ಇವನನ್ನು ಮೌನವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದೆ ಅಂಥೇಳಿ ಅವನು ಅಂದ್ಕೊಳ್ತಾನೆ. ಇನ್ನು ಮೊದಲು ಸಿಕ್ಕೋದು ಪರಮಪೂಜ್ಯ ಮಾತೆಯ ಸೌಧ. ಅಲ್ಲಿಗೆ ಬರ್ತಾನೆ, ಆಕೆಗೆ ಪ್ರಣಾಮ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾನೆ. ಇನ್ನು ಈಗ ಪ್ರಸಂಗ ಬಹಳ ತೊಡಕಿಂದು ಅಂತ ಸತ್ಯವತಿಗೆ ಅನಿಸುತ್ತೆ. ಏಕೆ ಅಂತಂದರೆ ಆಕೆಯ ಮನಸ್ಸು ಒಂದು ರೀತಿಯ ಭಾರ ಆಗಿರುತ್ತೆ. ಏಕೆಂದರೆ ಭೀಮ ಎದುರಿಗೆ ಬಂದಿರ್ತಾನೆ. ವಯಸ್ಸಿಗೆ ಮೀರಿ ಬೆಳೆದ ಹುಡುಗನ ಹಾಗೆ ಹಿಗ್ಗಿನಿಂದ ನಲಿತಾ ಬಂದಿರೋ ಈ ಮಹಾಕಾಯನಾದ ಮರಿಮಗನನ್ನು ನೋಡಿ ಅವಳ ಮನಸ್ಸು ಒಂದು ರೀತಿಯ ಸಂತೋಷ ದುಃಖ ಎರಡರಿಂದಲೂ ತುಂಬ ಬಿಡುತ್ತೆ. ಮುಗುಳು ನಗೆಯನ್ನು ಬೀರ್ತಾಳೆ, ಕಣ್ಣಲ್ಲಿ ಪ್ರೀತಿಯ ಮಿಂಚನ್ನು ಹರಿಸಿ ಅವನನ್ನು ಸ್ವಾಗತ ಮಾಡ್ತಾಳೆ. ಭೀಮ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಸಾಮಾನ್ಯವಾಗಿ ಆಕೆ ತನಗೆ ನಮಸ್ಕಾರ ಮಾಡಿದವ್ರಿಗೆ ಕೈ ನೀಡಿ ಆಶೀರ್ವಾದ ಮಾಡೋದು ಒಂದು ರೂಢಿ. ಆದರೆ ಈಗ ಆ ರೂಢಿಯನ್ನು ಬಿಡ್ತಾಳೆ, ಅವನ ಬೆನ್ನನ್ನು ಮನಸಾರೆ ಗುದ್ದುತ್ತಾಳೆ. ಭೀಮ, ಇಷ್ಟು ದಿನ ಏನು ಮಾಡ್ತಿದ್ಯಪ್ಪ ಅಂತ ಕೇಳ್ತಾಳೆ. ಅನಂತರ ತಾನೇ ಮುಂದುವರಿಸ್ತಾಳೆ. ಉರಿಯೋ ಅರಗಿನ ಮನೆಯಿಂದ ಓಡಿ ಹೋದೆ, ನನ್ನ ಒಪ್ಪಿಗೆ ಇಲ್ಲದೆ ಒಬ್ಬ ರಾಕ್ಷಸಿನೂ ಮದುವೆ ಆದೆ, ಮಗು ಹುಟ್ಟಿದ್ರೆ ನನ್ನ ಹತ್ರ ತರಲೇ ಇಲ್ಲ, ಜೊತೆಗೆ ಪಾಪ ಆ ದುರ್ಯೋಧನ ದ್ರೌಪದಿನ ಮದುವೆ ಮಾಡ್ಕೊಳ್ಳೋಕ್ಕೆ ಅಂತ ಹೋದರೆ ಅದು ಆಗದೆ ಇರೋ ಹಾಗೆ ನೀನು ತಡೆದೆ, ಎಷ್ಟು ತುಂಟತನ ಮಾಡ್ತಾ ಇದೀಯಲ್ಲ ನೀನು ಅಂಥೇಳ್ಬಿಟ್ಟು ಒಂದೊಂದು ಮಾತಿಗೂ ಆ ಮರಿಮಗನನ್ನು ಗುದ್ದುತ್ತಾ ಇರ್ತಾಳೆ. ಆಗ ಭೀಮ ನಗ್ತಾನೆ ಹೇಳ್ತಾನೆ, ಮಾತೆ, ಮಳೆ ದೇವರು ಅನ್ನಿಸ್ಕೊಂಡ ಇಂದ್ರನ 1000 ಕಣ್ಣಿಗಿಂತ ನಿನಗಿನ್ನೂ ಹೆಚ್ಚಿದೆ ಕಣ್ಣುಗಳು ಅಂತ ಕಾಣುತ್ತೆ. ಹಿಂದಿನ ಸಪ್ತ ಋಷಿಗಳು ಎಲ್ಲರಿಗಿಂತಲೂ ಹೆಚ್ಚು ವಿವೇಕ ನಿನಗಿದೆ, ಹೆಚ್ಚು ತಿಳಿವಿದೆ. ಆದರೂ ಕೂಡ ನಾನು ಮಾಡೋ ಒಳ್ಳೆ ಕೆಲಸನ ನೀನು ನೋಡೋದೇ ಇಲ್ವಲ್ಲ, ಬರೀ ಕೆಟ್ಟ ಕೆಲಸವನ್ನೇ ನೋಡ್ತೀಯಲ್ಲ ಅಂಥೇಳಿ ಹೇಳ್ತಾನೆ. ಆನಂತರ ಮಾತೆ ಮುಂದುವರಿಸ್ತಾಳೆ, ಇವಿಷ್ಟು ಸಾಲದು ಅಂದ್ಬಿಟ್ಟು ಮೆರವಣಿಗೆಯಿಂದ ಓಡಿ ಹೋದೆ, ಮೊದಲು ಆ ಬಲಿಯನ ಮನೆಗೆ ಹೋದೆ, ಆಮೇಲೆ ನನ್ನ ಹತ್ರ ಬಂದಿದೀಯ. ಕುರುಕುಲದ ರಾಜಕುಮಾರರ ಥರ ನಡೆಯೋದನ್ನು ನೀನು ಯಾವಾಗಪ್ಪ ಕಲಿಯೋದು ಅಂತ ಹಾಸ್ಯ ಮಿಶ್ರಿತ ದುಃಖ ಆಯ್ತೇನೋ ಅನ್ನೋ ಹಾಗೇನೆ ಮಾತಾಡ್ತಾಳೆ. ಭೀಮ ತಲೆ ಎತ್ತಿ ನೋಡ್ತಾನೆ, ಅಮ್ಮ, ನನಗೆ ಯಾವಾಗಲೂ ಒಂದು ಆಶ್ಚರ್ಯ, ಏನು ಗೊತ್ತಾ, ನನ್ನ ಹಾಗೆ ಇವರೆಲ್ಲರೂ ಯಾವಾಗ ನಡೀತಾರೆ ಅಂತ. ಕುರುಕುಲದ ರಾಜಕುಮಾರರ ಹಾಗೆ ನೀನು ಯಾವಾಗ ನಡೀತೀಯ ಅಂತ ನನ್ನ ಕೇಳ್ತಿದ್ದೀರಾ, ಆದರೆ ಅವರೆಲ್ಲರೂ ನನ್ನ ಥರ ನಡಿಬೇಕಲ್ವಾ ಅಂಥೇಳಿ ಹೇಳ್ತಾನೆ, ನಗ್ತಾನೆ. ಆಮೇಲೆ ಹೇಳ್ತಾನೆ, ಬಲಿಯನ ಹತ್ತಿರಕ್ಕೆ ನಾನು ಹೋಗದೇ ಇದ್ದಿದ್ದರೆ ಅವನು ಆರೋಗ್ಯವಾಗಿ ಪುಷ್ಟನಾಗಿ ಹಿಂತಿರುಗಿ ಬಂದದ್ದನ್ನು ನೋಡ್ದೇ ಸತ್ತು ಹೋಗ್ಬಿಡ್ತಿದ್ದ. ಏಕೆಂದರೆ ಅವನು ನನ್ನ ಬಗ್ಗೆ ಅಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾನೆ, ನಾನು ಅವನನ್ನು ನೋಡ್ತೀನೋ ಇಲ್ವೋ ಅಂಥೇಳಿ ಅವನು ಅಂದ್ಕೊಂಡ್ಬಿಟ್ಟಿದ್ದ. ಹಾಗಾಗಿ ಅವನ ಹತ್ರಕ್ಕೆ ಹೋಗ್ಬಿಟ್ಟು ನಾನು ಎಷ್ಟು ಆರೋಗ್ಯವಾಗಿದ್ದೀನಿ, ಎಷ್ಟು ಪುಷ್ಟನಾಗಿದ್ದೀನಿ ಅಂತ ಹೇಳಿ ಎಲ್ಲವನ್ನು ತೋರಿಸಿ ಬಂದೆ ಅಂಥೇಳಿ ಹೇಳ್ತಾನೆ. ತಾಯಿಗೆ ನಗು ಬರುತ್ತೆ, ತಡ್ಕೊಳ್ತಾಳೆ. ಹಾಗಾದರೆ ನೀವೆಲ್ಲರೂ ಇಷ್ಟಪಟ್ಟರು ನಾನು ಸಾಯೋಲ್ಲ ಅಂತಲ್ಲ ನಿನ್ನ ಮಾತಿನ ಅರ್ಥ, ಮೊದಲು ಅವನು ನೋಡಿಬಿಟ್ಟು ಆಮೇಲೆ ನನ್ನ ಹತ್ರ ಬಂದಿದೀಯಾ ಅಂಥೇಳಿ ಹೇಳ್ತಾಳೆ. ಆಗ ಭೀಮ ನಗ್ತಾನೆ ಹೇಳ್ತಾನೆ, ಅಮ್ಮ ಹಾಗೆಲ್ಲ ಮಾತಾಡಬೇಡಿ, ಮೃತ್ಯು ದೇವತೆಗೂ ಕೂಡ ನಿಮ್ಮನ್ನು ಕಂಡ್ರೆ ಭಯ, ನಿಮ್ಮನ್ನು ಮುಟ್ಟಲಿಕ್ಕೆ ಆ ಮೃತ್ಯುಗೂ ಕೂಡ ಧೈರ್ಯ ಇಲ್ಲ, ನಾವೆಲ್ಲ ಈ ವಿಷಯದಲ್ಲಿ ನಿಸ್ಸಹಾಯಕರು, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ನಗುತ್ತಾನೆ.
ಇವನ ಮಾತು ಕೇಳಿ ಆ ಮಾತಿಗೂ ಕೂಡ ನಗು ಬರುತ್ತೆ, ನಗಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಗಂಭೀರವಾಗಿ ಹೇಳ್ತಾಳೆ, ಭೀಮ, ಒಂದು ಗಳಿಗೆ ದೌರ್ಬಲ್ಯದಿಂದ ನಿಮ್ಮನ್ನು ವಾರಣಾವತಕ್ಕೆ ಗಡಿಪಾರು ಮಾಡಿದ್ದಕ್ಕೋಸ್ಕರ ತಾತ ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮನ್ನು ಸಾವಿಗೆ ನೂಕದ ಹಾಗಿತ್ತು. ಭಗವಂತನ ಕರುಣೆಯಿಂದ ನೀವು ಬದುಕಿ ಬಂದ್ರಿ. ಈಗ ಆ ತಪ್ಪನ್ನು ತಿದ್ದುಕೋಬೇಕು. ಹಾಗಾಗಿ ಯುಧಿಷ್ಠಿರನಿಗೆ ಪಟ್ಟ ಕಟ್ಟೋ ಯೋಚನೆಯನ್ನು ಭೀಷ್ಮರು ಮಾಡಿದ್ದಾರೆ ಅಂತೇಳಿ ಹೇಳ್ತಾಳೆ. ಭೀಮ ಹೇಳ್ತಾನೆ, ತಾತನಿಗೆ ನಮ್ಮನ್ನು ಕಂಡ್ರೆ ಬಹಳ ಪ್ರೀತಿ, ಜೊತೆಗೆ ಅವರು ನ್ಯಾಯನಿಷ್ಠರು. ಆದರೆ ನಮ್ಮ ದಾಯಾದಿಗಳಿಗೂ ನಮಗೂ ಜಗಳ ಬಾರದೇ ಇರೋ ಹಾಗೆ ತಡೆಯೋಕ್ಕೆ ಅಂತ ಅವ್ರ ಪಾಪ ಬಯಸ್ತಾರೆ ಅಂತೇಳಿ ಭೀಮ ಹೇಳ್ತಾನೆ. ಸಹಜ ಅಲ್ವೇನಪ್ಪ ಆ ಥರ ಯೋಚನೆ ಮಾಡೋದು ಅಂತ ಸತ್ಯವತಿ ಹೇಳ್ತಾಳೆ. ಭೀಮ ನಗ್ತಾನೆ, ಮಾತೆ, ನನಗೂ ದುರ್ಯೋಧನನಿಗೂ ಜಗಳಕ್ಕೆ ಕೊನೆ ಅನ್ನೋದೇ ಇಲ್ಲ, ನಿಮಗೆ ಗೊತ್ತಲ್ಲ, ಅವನು ಅಧರ್ಮ, ನಾನು ಧರ್ಮ ಅಂತ ಜಂಬದಿಂದ ಹೇಳ್ತಾನೆ. ಆಗ ಆ ತಾಯಿಗೆ ಮತ್ತೆ ನಗು ಬರುತ್ತೆ. ಭೀಮ, ನೀನು ಬಹಳ ಜಂಬಗಾರ, ಹೇಳು ನೋಡೋಣ, ನೀನು ಜಗಳಗಂಟ ಹೌದೋ ಅಲ್ವೋ ಅಂತ ಮತ್ತೆ ಮತ್ತೆ ಕೇಳ್ತಾಳೆ. ಆಗ ಭೀಮ ನಗ್ತಾನೆ, ಬಹಳ ನೊಂದನೇನೋ ಅನ್ನೋ ಹಾಗೆ ಹೇಳ್ತಾನೆ, ಅಮ್ಮ ನೀನು ಹಾಗೆ ಹೇಳ್ತಾ ಇದೀಯಾ, ನನ್ನ ಸ್ವಭಾವ ತುಂಬ ಶಾಂತಿಮಯ, ಇಲ್ಲದೇ ಇದ್ದರೆ ನಾನು ಯಾವತ್ತೂ ದುರ್ಯೋಧನನನ್ನು ಕೊಂದು ಬಿಡಬಹುದಾಗಿತ್ತು, ನಾನು ಅವನನ್ನು ಕೊಂದಿಲ್ವಲ್ಲ, ನಾನು ಎಷ್ಟು ಒಳ್ಳೆಯವನು ಅಂತೇಳಿ ತನ್ನನ್ನೇ ತಾನು ಹೊಗಳ್ಕೊಳ್ತಾನೆ. ಆಗ ತಾಯಿ ಅವನನ್ನು ದಂಡಿಸ್ತಾಳೆ, ನೋಡು, ನಿನ್ನ ಸ್ವಭಾವವನ್ನು ನೀನು ಬಿಡಬೇಡ, ಒಳ್ಳೆ ಹುಡುಗನೇ ನೀನು, ದಯಾಳು, ಧೀರ, ಉದಾರಿ, ಆದರೆ ದಾಯಾದಿಗಳ ಜೊತೆಗೆ ಜಗಳಕ್ಕೆ ಕಾಲು ಕೆರಿಬೇಡಪ್ಪ ಅಂತೇಳಿ ಹೇಳ್ತಾಳೆ. ಆಗ ಭೀಮನು ಹೇಳ್ತಾನೆ, ಅಮ್ಮ ನಾನು ಯಾವತ್ತೂ ಜಗಳಕ್ಕೆ ಅಂತ ಹೋಗೋದಿಲ್ಲ, ಆದರೆ ಜಗಳ ತಾನಾಗಿ ಬಂದರೆ ನಾನಂತೂ ಬಿಡೋದೇ ಇಲ್ಲ ಅಂತೇಳಿ ಹೇಳ್ತಾನೆ. ಆಗ ಮಾತೆ ಮತ್ತೆ ಬುದ್ಧಿ ಹೇಳ್ತಾಳೆ, ಕಂದ, ಹಾಗೆ ಭಾವಿಸೋಕ್ಕೆ ನಿನಗೆ ಬೇಕಾದಷ್ಟು ಕಾರಣ ಇದೆ, ಆದರೂ ಕೂಡ ದುಷ್ಟತನವನ್ನು ಒಳ್ಳೆತನದಿಂದ ಗೆಲ್ಲಬೇಕು, ಅದನ್ನು ನೀನು ಕಲಿಬೇಕು ಅಂತ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಅಮ್ಮ ನೀವು ನಂಬೋದಿಲ್ಲ, ಹೇಳಿದ್ರೆ ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾನು ಮಾಡೋದೇ ಅದು, ನಾನು ಬಹಳ ಒಳ್ಳೆಯವನು, ಯಾವಾಗಲೂ ಒಳ್ಳೆತನದಿಂದಲೇ ಕೆಟ್ಟದನ್ನು ಗೆಲ್ಲಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಣ್ಣನನ್ನು ಪಟ್ಟಕ್ಕೆ ಕೂಡಿಸಿದ್ರೆ ಪ್ರಾಣ ಕಳ್ಕೊಳ್ತೀನಿ ಅಂತ ದುರ್ಯೋಧನ ಹೇಳಿದ್ನಂತೆ. ಅವನ ತಮ್ಮಂದರು ಕೂಡ ಗಾಂಧಾರಕ್ಕೆ ಹೋಗ್ತಾರಂತೆ. ಅವರು ಆದಷ್ಟು ಶಾಂತರಾಗಿ ಹೋಗೋಕ್ಕೆ ಏನು ಬೇಕೋ ಅದೆಲ್ಲ ನಾನು ಮಾಡ್ತೀನಿ, ನೀನು ನನಗೆ ಆಶೀರ್ವಾದ ಮಾಡಬೇಕು ಅಂಥೇಳಿ ಹೇಳ್ತಾನೆ. ನನ್ನ ಆಶೀರ್ವಾದ ನಿನಗೆ ಯಾವಾಗಲೂ ಇದೆ ಅಂದ್ಬಿಟ್ಟು ಮಾತೆ ಹೇಳ್ತಾಳೆ. ಆಮೇಲೆ ಭೀಮ ಇನ್ನೂ ತನ್ನ ಕಡೆಗೆ ನೋಡ್ತಾ ಇರೋದನ್ನು ನೋಡಿ, ಏನು ಯೋಚನೆ ಮಾಡ್ತಾ ಇದ್ದೀಯಪ್ಪ ಅಂತ ಕೇಳ್ತಾಳೆ. ಏನಿಲ್ಲ, ಹೇಳಿದ್ರೆ ನಿನಗೆ ಸಿಟ್ಟು ಬರುತ್ತೋ ಏನೋ ಅಂಥೇಳಿ ಹೇಳ್ತಾನೆ. ನನ್ನ ಸಿಟ್ಟಿನ ಬಗ್ಗೆ ನಿನಗೆ ಯಾವಾಗಿಂದ ಯೋಚನೆ ಶುರು ಆಯಿತು ಅಂತ ತಾಯಿ ಮತ್ತೆ ನಗ್ತಾಳೆ. ಏನಿಲ್ಲ, ನೀನೇ ನಮ್ಮಮ್ಮ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂಥೇಳಿ ನಿಧಾನವಾಗಿ ಹೇಳ್ತಾನೆ. ಆಗ ಮಾತೆಗೆ ವಿಪರೀತ ನಗು ತಡೆಯೋಕ್ಕೆ ಆಗೋದಿಲ್ಲ. ಯಾಕೆ ಒಳ್ಳೆ ಕೆಟ್ಟ ಹುಡುಗ ಆದೆ ನೀನು, ಏನೇನೋ ಮಾತಾಡ್ತಾ ಇದೀಯಾ ಅಂಥೇಳಿ ನಗ್ತಾಳೆ.
ಆಗ ಭೀಮ ಹೇಳ್ತಾನೆ, ಏನಿಲ್ಲ, ಈ ಕಿರೀಟ ಇದೆಯಲ್ಲ, ವೈಭವೋಪೇತವಾದ ನಿನ್ನ ಬಿಳಿ ಕೂದಲಿನ ಕಿರೀಟ, ನನಗದು ಬರ್ತಾ ಇತ್ತು ಅಂಥೇಳಿ ಹೇಳ್ತಾನೆ. ಇವನ ಮಾತಿಗೆ ತಾಯಿಗೆ ಸಂತೋಷ ತಡೆಯೋಕ್ಕಾಗೋದಿಲ್ಲ. ಅಂದರೆ ಆಕೆ ಮುತ್ತಜ್ಜಿನೇ ಆಗಬೇಕು ಇವನಿಗೆ. ಆದರೆ ಎಲ್ಲರೂ ಮಾತೆ ಅಂತಿರ್ತಾರೆ, ಇವನು ಮಾತೆ ಅಂತ ಇರ್ತಾನೆ. ಇವನ ಮಾತನ್ನು ಕೇಳಿ ಆಕೆಗೆ ಬಹಳ ಆನಂದ ಆಗತ್ತೆ. ವಿನೋದದಿಂದ ಮತ್ತೊಮ್ಮೆ ಗುದ್ದುತ್ತಾಳೆ. ಭೀಮ ಆಕೆಯಿಂದ ಬೀಳ್ಕೊಳ್ತಾನೆ. ಮುಂದೆ ಭೀಷ್ಮರ ಸೌಧ, ಭೀಷ್ಮರನ್ನು ಭೇಟಿಯಾಗಲಿಕ್ಕೆ ಅಂತ ಭೀಮ ಅಲ್ಲಿಗೆ ಹೊರಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.